ಇವತ್ತು ತುಂಬಾ ತೆಳುವಾಗಿ ಹಾಗೆಯೇ ತುಂಬಾ ಮೆದುವಾಗಿ ಒಳ್ಳೆ ಗರಿಗರಿಯಾದಂಥ ಅಕ್ಕಿ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ಮಸಾಲ ಅಕ್ಕಿ ರೊಟ್ಟಿ ಕೆಂಪು ಚಟ್ನಿಯೊಟ್ಟಿಗೆ ತುಂಬಾ ಸೂಪರ್ ಆಗ್ತದೆ. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ಶುರು ಮಾಡುವ ಇವತ್ತಿನ ಮಸಾಲ ತೆಳುವಾದ ಗರಿಗರಿಯಾದ ಮೆದುವಾದ ಅಕ್ಕಿ ರೊಟ್ಟಿ.
ಮೊದಲಿಗೆ ಅಕ್ಕಿ ಹಿಟ್ಟು, ನಾನಿಲ್ಲಿ ಈ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಸೌತೆಕಾಯಿ ತುರಿದಿಟ್ಟಿದ್ದೇನೆ. ಹಾಗೆಯೇ ಸ್ವಲ್ಪ ಸಬ್ಬಸಿಗೆ, ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ ನಾನು. ಎಲ್ಲವನ್ನು, ಈರುಳ್ಳಿ ಒಂದು, ಎಲ್ಲವನ್ನು ತುರಿದೇ ಹಾಕಬೇಕು. ಎಲ್ಲ ತುರಿದೇ ಹಾಕ್ತಾ ಇದ್ದೇನೆ ನಾನು. ಮತ್ತು ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ಮೆಣಸು, ಹಾಗೆಯೇ ಒಂದು ಅರ್ಧ ಚಮಚ ಜೀರಿಗೆ, ಮೂರನ್ನು ಒಟ್ಟಿಗೆ ಕುಟ್ಟಣಿಗೆಯಲ್ಲಿ ಕುಟ್ಟಿದ್ದೇನೆ, ಅಥವಾ ಮಿಕ್ಸಿಯಲ್ಲಿ ಪುಡಿ ಮಾಡಿದರೂ ಆಗ್ತದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಇದನ್ನೆಲ್ಲ ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು. ಮೊದಲು ಈಗಲೇ ನೀರು ಹಾಕಲಿಕ್ಕಿಲ್ಲ, ಯಾಕೆಂದರೆ ಸೌತೆಕಾಯಲ್ಲಿ ನೀರು ಬಿಡ್ತದೆ, ಈರುಳ್ಳಿಯಲ್ಲಿ ಕೂಡ ನೀರು ಬಿಡ್ತದೆ. ಇನ್ನಿದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ತುಂಬ ನೀರಲ್ಲ, ಸ್ವಲ್ಪ ಗಟ್ಟಿಯಲ್ಲ, ಸ್ವಲ್ಪ ಹದವಾಗಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ನಾನು ಹೀಗೆ ಕಲಸಿಕೊಂಡಿದ್ದೇನೆ. ತುಂಬ ನೀರು ಕೂಡ ಅಲ್ಲ, ತುಂಬ ಗಟ್ಟಿ ಕೂಡ ಅಲ್ಲ, ನೋಡಿ ಹೀಗೆ. ಈಗ ರೊಟ್ಟಿ ಸ್ಪ್ರೆಡ್ ಮಾಡಲಿಕ್ಕೆ ನಾನು ಇಲ್ಲಿ ಬಾಳೆ ಎಲೆ ತಗೊಂಡಿದ್ದೇನೆ. ಬಾಳೆ ಎಲೆ ಏನಂದರೆ ಹಾಗೇನೆ ತವಕ್ಕೆ ಹಾಕ್ಬೋದು ಅಂತ, ಬಟರ್ ಪೇಪರ್ ಕೂಡ ಆಗ್ತದೆ. ಹಿಟ್ಟಿನ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕಿದೆ. ನಂತರ ಬಟರ್ ಪೇಪರ್ ಇಟ್ಟು ಎಷ್ಟು ತೆಳು ಬೇಕು ಅಷ್ಟು ಸ್ಪ್ರೆಡ್ ಮಾಡ್ಬೋದು. ನಾನಿಲ್ಲಿ ಇಷ್ಟು ತೆಳುವಾಗಿ ಮಾಡಿದ್ದೇನೆ. ಹಾಗೆ ಇಲ್ಲಿ ತವ ಕೂಡ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿದ್ದೇನೆ. ಹೀಗೆ ನಂದು ಒಂದು ನಿಮಿಷದಲ್ಲಿ ಎದ್ದೇಳ್ತದೆ ಬಾಳೆ ಎಲೆ.
ಬಟರ್ ಪೇಪರ್ ಹಾಕಬೇಕು ಅಂತಿಲ್ಲ, ಈ ರೀತಿ ಪ್ಲಾಸ್ಟಿಕ್ ಅಥವಾ ಎಣ್ಣೆಯ ಪ್ಲಾಸ್ಟಿಕಲ್ಲಿ ಇರ್ತದಲ್ಲ, ಹಾಲು ಎಣ್ಣೆ ಅಂಥದ್ದೆಲ್ಲ ಪ್ಲಾಸ್ಟಿಕ್ಕಿಗೆ ಎಣ್ಣೆ ಸವರಿ ಇನ್ನು ಕೂಡ ಈ ರೀತಿ ಕೂಡ ಮಾಡ್ಬೋದು. ಇದರಲ್ಲಿ ಹೀಗೆ ಮಾಡಿದರೆ ತುಂಬ ತೆಳುವಾಗಿ ರೊಟ್ಟಿ ಬರ್ತದೆ. ನೋಡಿ, ಹೇಗೆ ಬೇಕೋ ಹಾಗೆ ಸವರಿಕೊಂಡು ಹೋದರೆ ಆಯಿತು. ದೋಸೆಯಷ್ಟು ತೆಳುವಾಗಿ ನಮಗೆ ಅಕ್ಕಿ ರೊಟ್ಟಿ ಮಾಡ್ಬೋದು.
ಹಾಕುವಾಗ ತವದ ಮಧ್ಯಕ್ಕೆ ಹಾಕಬೇಕು. ನೋಡಿ, ನಂದೊಂದು ರೊಟ್ಟಿ ಸೈಡಿಗೆ ಹೋಯಿತು, ಸೈಡೆಲ್ಲ ವೇಸ್ಟ್ ಆಯಿತು.
ನಾನಿಲ್ಲಿ ಎರಡೆರಡು ತವದಲ್ಲಿ ಬೇಗ ಬೇಗ ಫ್ರೈ ಮಾಡ್ತಿದ್ದೆ. ಬೇಗ ಬೇಗ ಇದನ್ನು ತಟ್ಬೋದು. ಹಾಗೆಯೇ ಎರಡು ಕಾವಲಿ ಇಟ್ಟರೆ ಬೇಗ ಬೇಗ ಫ್ರೈ ಕೂಡ ಮಾಡ್ಬೋದು, ಬೇಗನೆ ಮಾಡಿ ತೆಗಿಬೋದು. ಅದಕ್ಕೆ ಒಂದು ಸೂಪರ್ ಆದ ಕೆಂಪು ಚಟ್ನಿ, ಬೆಳ್ಳುಳ್ಳಿ ಎಲ್ಲ, ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಬೆಳ್ಳುಳ್ಳಿ ಚಟ್ನಿ ಅಂತಲೂ ಹೇಳ್ಬೋದು, ಕೆಂಪು ಚಟ್ನಿ ಅಂತಲೂ ಹೇಳ್ಬೋದು. ಅಕ್ಕಿ ರೊಟ್ಟಿಗೆ ಸೂಪರ್ ಆದ ಕಾಂಬಿನೇಷನ್. ನೋಡಿ ಇಲ್ಲಿ ಅಕ್ಕಿ ರೊಟ್ಟಿ ಎಷ್ಟು ತೆಳುವಾಗಿ ಹಾಗೆಯೇ ಎಷ್ಟು ಮೆದುವಾಗಿ ಬಂದಿದೆ ನೋಡಿ. ದೋಸೆಯಷ್ಟು ತೆಳು ಹಾಗೆಯೇ ಅಷ್ಟು ಸಾಫ್ಟಾಗಿ ಬಂದಿದೆ, ಸ್ವಲ್ಪನೂ ಗಟ್ಟಿ ಇಲ್ಲ ನೋಡಿ. ಎಷ್ಟು ತೆಳು ಅಂದರೆ ನೋಡಿ, ಆ ಸೈಡ್ ಕೈ ಕಾಣ್ತದೆ, ಅಷ್ಟೊಂದು ತೆಳುವಾಗಿ ಬಂದಿದೆ ಪೇಪರ್ ಥರ. ಮತ್ತಿದು ತವದಲ್ಲಿ ಸ್ವಲ್ಪ ಆಚೆ ಈಚೆ ಹಾಕಿದ್ದನ್ನು ಇಲ್ಲಿ ಬೇರೆ ನೆಟ್ಟಿದ್ದೇನೆ, ಅದು ಕೂಡ ಹಾಗೇನೆ ಸಾಫ್ಟಾಗಿ ಉಂಟು ನೋಡಿ.
ಗರಿಗರಿಯಾಗಿ ತೆಳುವಾದ ಅಕ್ಕಿ ರೊಟ್ಟಿ, ಹಾಗೆಯೇ ಅದಕ್ಕೊಂದು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಕೆಂಪು ಖಾರ ಖಾರವಾದ ಚಟ್ನಿ, ಹಾಗೆಯೇ ಬಿಸಿ ಬಿಸಿ ಟೀ, ಒಳ್ಳೆಯದೊಂದು ಬ್ರೇಕ್ಫಾಸ್ಟ್ ಆಯ್ತಾಗಿರಿ. ಇವತ್ತಿನ ಈ ಅಕ್ಕಿ ರೊಟ್ಟಿ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಸಿಗ್ತೇನೆ, ಬಾಯ್.